ನೀ ಗುರು ಹೆಂಗ ದೊಡ್ಡವ ಆಗ್ತಿ?
ಹೆಂಗ ದೊಡ್ಡವ?
ಏಕಲವ್ಯಗೆ ವಿದ್ಯಾ ಕಲಿಸಿದ್ದೇನಿ?
ಇಲ್ಲ.
ವಿದ್ಯಾ ಕಲಿಸಿದಿಲ್ಲ, ಬರೇ ಪಾಂಡವರಿಗೆ ಅಟ್ಟ ವಿದ್ಯಾ ಕಲಿಸ್ತಿದ್ದಿ.
ಹಾ ಹಾ.
ಪಾಂಡವರಿಗೆ ವಿದ್ಯಾ ಕಲಿಸುದು ನೋಡಿ ಏಕಲವ್ಯ ಹೋಗ್ತಾನ, ಏ ಗುರುವೇ, ನನಗೂ ವಿದ್ಯಾ ಕಲಿಸ್ರಿ.
ಏನತ್ರಿ ಬಾ? ನನಗೂ ವಿದ್ಯಾ ಕಲಿಸ್ರಿ.
ಅಂದಾಗ ಯಾವ ಗುರು ದ್ರೋಣಾಚಾರ್ಯ ಒಂದು ಮಾತು ಹೇಳ್ದ.
ಏನಂತಾರ್ರಿ ದ್ರೋಣಾಚಾರ್ಯ?
ನಾನು ನಿನಗ ವಿದ್ಯಾ ಕಲಸಾಮಲ್ಲ, ಕಲಸಂಗೂ ಇಲ್ಲ. ಅಂದಾಗ ಏಕಲವ್ಯ ಮರಳಿ ಬಂದು ಒಂದು ಮಣ್ಣಿನ ಮೂರ್ತಿ ಮಾಡಿಟ್ಟ ವಿದ್ಯಾ ಕಲಿತ.
ಹೌದ್.
ಮಣ್ಣಂದ್ರ ಹೆಣ್ಣ.
ಮಣ್ಣಂದ್ರ ಹೆಣ್ಣ.
ನನ್ನ ಮಣ್ಣಿನ ಮೂರ್ತಿ ಯಾವಾಗ ಮಾಡಿ ಅದರ ಎದುರಿಗೆ ನಿಂತ ವಿದ್ಯಾ ಒಲಿತು.
ಹೌದ್.
ಪಾಂಡವರು ಬ್ಯಾಟಿ ಆಡ್ಬೇಕತ್ತದ ಹಾದಿ ದಂಡಿ ಹಿಡದ ನಾಯಿ ತಗೊಂಡು ಬಂದಿದ್ರ ಬ್ಯಾಟಿ ಆಡ್ಬೇಕಂತ ಹೇಳಿ.
ಹೌದ್ ಹೌದ್ರಿ.
ಈ ನಾಯಿಗಳ ಸುಮ್ಮ ಕುಂಡ್ರಿಲ್ಲ, ಏಕಲವ್ಯನ ವಾಸ ನೋಡಿ ಬಗಳಕತ್ತು.
ಏನ್ ಮಾಡ್ತಾರ?
ಆವಾಗ ಯಾವ ಏಕಲವ್ಯ ಒಂದು ವಿಚಾರ ಮಾಡಿದ.
ಏನ್ ಮಾಡಿದ್ರಿ ವಾ?
ಬಾಣ ಬಿಟ್ರ ಪ್ರಾಣ ಹತ್ಯೆ ಆಗ್ತತಿ, ಪ್ರಾಣ ಹತ್ಯೆ ಆದ್ರ ಪಾಪ ಆಗ್ತತಿ.
ಹಾ ಹಾ ಒಟ್ಟ
ಪಾಪ ಮಾಡಿ ಪದರ ಕಟ್ಕೋಬಾರದತ್ ಹೇಳಿ.
ಹೌದು ಹುಲಿ.
ಬಾಣಿನದ ಬಾಯಿ ಜಾಳಿಗೆ ಹಾಕಿಬಿಟ್ಟ ನಾಯಿ ಬಾಯಿಗೆ.
ಹೌದು.
ಅದೇ ಬಾಯಿ ಜಾಳಿಗೆ ಇಟ್ಟುಕೊಂಡ ಪಾಂಡವ್ರ ಕಡೆ ಹೋದವು. ಪಾಂಡವರೊಳಗ ಅರ್ಜುನಗ ಸಿಟ್ಟ ಬಾಳ ಬತ್ತು.
ಏನತ್ರಿ ವಾ?
ಅರ್ಜುನಂದ, ಇಂಥ ವಿದ್ಯಾ ನನ್ನ ಗುರು ದ್ರೋಣಾಚಾರಿ ಕಡೆ ಮಾತ್ರ ಐತಿ.
ಹೌದು.
ನನಗ ಗೊತ್ತಿಲ್ಲದ ಏಕಲವ್ಯಗೆ ವಿದ್ಯಾ ಕಲಿಸ್ಯಾನತ್ತ ಗುರು ದ್ರೋಹಿ ಅಂತ ಬಾಯಿಗೆ ಬಂದಂಗ ಬೈಲಕತ್ತ.
ಹೌದು.
ಅವಾಗ ಹೇಳ್ತಾನ ದ್ರೋಣಾಚಾರಿ.
ಏನಂತ ಹೇಳ್ತಾನ್ರಿ?
ಏ ಅರ್ಜುನನ, ವಿದ್ಯಾ ಕಲಿಸಿಲೋ ಏಕಲವ್ಯಾಗ ಅಂದ್ರು ಕೇಳಿಲ್ಲ.
ಅವಾಗ ಏನಂತಾರ್ರಿ?
ಅವಾಗ ಅರ್ಜುನಂದ, ನೀವು ವಿದ್ಯಾ ಕಲಿಸಿಲ್ಲ ಅನ್ನುವಂತ ಮಾತು ಸತ್ಯ ಆದ್ರ ಗುರುವೇ, ಈಗಿನೀಗ ಹೋಗಿ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡು ಬರ್ರಿ ನನ್ನ ಮುಂದೆ.
ಸತ್ಯ ಆದ್ರೆ ಹಾ ಹಾ.
ಅಂದ್ರ ನೀವು ವಿದ್ಯಾ ಕಲಿಸಿಲ್ಲ ಅಂತ ತಿಳ್ಕೊತನು, ಇರ್ಲಿಕ್ಕ ತಿಳ್ಕೊಳಂಗಿಲ್ಲ.
ಹೌದ್ ಹೌದ್ರಿ.
ಬರೇ ಒಂದ ಶಿಷ್ಯನ ಮಾತು ಕೇಳಿ ಒಂದ ಶಿಷ್ಯನ ಹೆಬ್ಬಟ್ಟು ಕಡ್ಕೋತೀರಿ ಅಂದ್ರ ಗುರುಗಳು ಹೆಂಗ ದೊಡ್ಡವ್ರು ನೀವು?
ಏ, ಇವ್ರು ಬರೇ ಚಂಡಿ ಚೂಟವ್ರಿ.
ಉದ್ಧಾರ ಮಾಡೋರು ಅಲ್ಲಿ ಇವ್ರು.
ಅಲ್ಲ ಅಲ್ರಿ.
ಇವ್ರು ಉದ್ಧಾರ ಮಾಡೋ ಗುರು ಅಲ್ಲ.
ಏ, ಬರೇ ಏನ್ರಿ ವಾ?
ಮತ್ತೆ ನಾವ್ ಒಂದು ಮಾತು ಹೇಳ್ಯಾರ ಅವ್ರು. ದೇವ್ರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ ಅಂತ ಹೇಳ್ಯಾನ. ಮತ್ ದೇವ್ರಿಗೆ ಸಾವಿರ್ಲಿಕ್ಕಂದ್ರ ಕೃಷ್ಣ ಪರಮಾತ್ಮನು ಒಂದು ದೇವ್ರ.
ಹೌದು. ಹೌದ್ರಲ್ಲ.
ಬರೇ ಒಂದು ಬ್ಯಾಡನ ಕೈಯಾಗ ಬಾಣ ಹೊಡೆಸ್ಕೊಂಡ ಸತ್ತನ ಕೃಷ್ಣ ಪರಮಾತ್ಮ.
ಏ, ಪೂರ ಸತ್ತ ಹೋಗ್ಯಾನ್ರಿ ಅವ.
ಪೂರ್ಣ ಕುಲ್ಲ ಆಗ್ಯದ ಅವ್ನ ದಗದ.
ಹೌದು.
ಕೃಷ್ಣ ಪರಮಾತ್ಮ ಅವ ದೇವ್ರಿದ್ದಿಲ್ಲ?
ಕೊಳತ್ ನಾರಾಯಣ ಇಲ್ಲೇ.
ತಮ್ಮ.
ಹೌದು.
ಕೃಷ್ಣ ಪರಮಾತ್ಮ ಒಂದು ದೇವ್ರಿದ್ದಿಲ್ಲ?
ದೇವ್ರಲ್ಲ.
ಮತ್ ದೇವ್ರಿದ್ದಂಗ ಸಾವಿಲ್ಲ ಅಂತ ನೀ ಹೇಳಿದಿ.
ಹೌದು, ಹೌದು.
ಮತ್ ಸಾವಿಲ್ಲದವಂಗ ಅವದ್ ಬರೇ ಒಂದ್ ಬ್ಯಾಡನ ಕೈಯಾಗ ಸಿಕ್ಕಿ ಯಾಕ ಸತ್ತ?
ಹೌದು.
ಇಲ್ಲಿ ದೇವ್ರ ಸತ್ತ.
ಯಾಕ್ರಿ?
ಇನ್ನ ದೇವ್ರಿಗೆ ಜನನ ಇಲ್ಲ ಅಂದಿ.
ಹ್ಮ್ ಹ್ಮ್
ದೇವ್ರಿಗೆ ಜನನ ಇಲ್ಲ ಅಂತ ನೀ ಹೇಳ್ತಿ.
ಹೌದ್.
10 ಅವತಾರ ತಾಳಿದ ಹೆಂಗ?
ಏ, ಪಕ್ಕ ಹುಟ್ಟ.
ವರಹ ಅವತಾರ, ನರಸಿಂಹ ಅವತಾರ, ಕೂರ್ಮ ಅವತಾರ.
ಹೌದು.
ಹಾ?
ಹೌದು.
ವಾಮನ, ಹಿಂಗ ಒಳಗ ಒಂದೊಂದು ಅವತಾರ ತಾಳ್ಕೊತ ಬಂದದಿ.
ತಾಳ್ಕೊತ.
ರಾಮನ ಅವತಾರ, ಪರಶುರಾಮನ ಅವತಾರ, ಕೃಷ್ಣ ಅವತಾರ, ವಿಠಲ್ನ ಅವತಾರ.
ಹೌದು.
ಇವೇನ ಸತ್ತ ಸತ್ತ ಹುಟ್ಟಿದ್ಯೋ ಏನ್ ಹಂಗ ಅಜರಾಮರ ತಾಳೇದ್ಯೋ?
ಹೆಂಗ್ರಿ ಓ ಹುಡುಗ್ರಿ?
ಬರೇ ನೀನು ಪರಶುರಾಮನ ಅವತಾರದೊಳಗ ಅಪ್ಪನ ಮಾತು ಕೇಳಿ ಎಲ್ಲಮ್ಮನ ರುಂಡ ಹೊಡೆದದಕ್ಕಾಗಿ ತ್ರೇತಾಯುಗದಾಗ ಆಕಿನ ಕೈಕೆಯಾಗಿ ಬಂದ ನಿನ್ನ 14 ವರ್ಷ ವನವಾಸ ಕಳಿಸ್ಯಾಳು.
ಹೌದು.
ಅಲ್ಲಿ ಸೇಡ ತಕ್ಕೊಂಡಾಳ ನಿಂದ.
ಅಡವ್ಯಾಗ ನಿನ್ನ ಮುಂಡ ಮುಚ್ಚಾಳು.
ಏ, ಏನ?
ಅಡವ್ಯಾಗ.
ಅಡವ್ಯಾಗ ಇವ್ರ ಮುಂಡ ಮುಚ್ಚಾಳು.
ಹೌದು.
ಮುಂಡ ಮುಚ್ಚಾಳತ್ತ ನೀ ಎಲ್ಲತ್ತಿದೆ, ನನಗೆ ಹಂಗ ಕೇಳಿಸ್ವತ್ತದ.
ಹೆಂಗ್ರಿವ?
ಇವ್ರ ಮುಂಡ ಹರಿದಾಳ ನಂಗೆ ಕೇಳಿಸಲಾಯ್ತು ನನಗ.
ಹಿಂಗಾತ್ರಿ?
ತಮ್ಮ, ಯಾಕಂದ್ರ ನೀ ಏನು ಅವ್ರ ಈಗೇನೋ ಸ್ವಾಭಾವಿಕ ನಮ್ಮ ದೈವದವರು ಕಾಕ ಹಚ್ಚಲೇರಿ ಅವರು ಒಂದ್ ಹಾಡಿ ಹೋಗಿದ್ರು, ಮಾತು ಮುಗ್ದಿತ್ತದ ಅಲ್ಲಿಗೆ.
ಹ. ಹ. ಹೌದು. ಹೌದ್ರಲ್ಲೇ.
ಹೊಳ್ಳಿ ಬಂದು ನೀನು ಅದನ್ನ ಹೇಳ್ತಿ ಅಂದ್ರ ಮುಳ್ಳಗಿಳು ಹಿಡ್ದದ ಏನ ಧಾರವಾಡ ಗುಳಿಗೆ ಮುಗ್ದಾವ ನಿನಗ?
ಏ, ಇವ್ರು ಪಕ್ಕ ಓದಾಲಿ ಇನ್ನೊಮ್ಮೆ ಹಾಕ್ಸೊಂಬರುದ್ರಿ.
ತಮ್ಮ, ನೀನು ಅವ್ರು ಹಾಡಿದ ಬಳಕ ಹಾಡನಿ ಹಾಡಿ ತೋರಿಸಿ ಅಂದ್ರ ಆ ಹಾಡಿದವ್ರಿಗೆ ಮನಸ್ಸಿಗೆ ಅಸಹ್ಯ ಅನಿಸ್ತತಿ ಅದು.
ಹ.
ಬಹುಶಃ ನಮ್ಮಲ್ಲಿ ಏನೋ ಕಮ್ಮಿ ಇತ್ತೇನೋ ಹಾಡಿದ ಬಳಕ ಹುಡುಗ ಹಾಡಿ ತೋರಿಸಿದ್ರ ಅನ್ನಂಗ ಆಗ್ತತಿ ಅದು.
ಹೌದ್ ಹೌದ್ರಿ. ಹಾ ಹಾ. ಹೌದು.
ನಿಜವಾದ ಕಲಾವಂತರ ಲಕ್ಷಣ ಹೆಂಗ?
ಹೆಂಗ್ರಿವ?
ಒಬ್ರು ಹಾಡಿದ ಮತ್ತೊಮ್ಮೆ ಹಾಡ್ತಕ್ಕದ್ದಲ್ಲ.
ಹೌದು.
ಅವ್ರು ಹಾಡಿ ಬಿಟ್ಟಾರ, ಅವ್ರು ಹೆಂಗ ಹಾಡ್ಲಿ?
ಇವ್ರ ಪಕ್ಕ ಕಲಾವಿದ್ರ ಅಲ್ಲ.
ಇವು ಎಲ್ಲಿ ಇತುಕ್ ಯಾವ ಗಂಡ ಹಾಡ ಒಂದಾನ ಹೋಯ್ತುಕ?
ಇವ್ರ ಕಲಾವಿದ್ರ ಅಲ್ಲ.
ಸುಮ್ಮ ಹಾಡೋದು ಬಿಟ್ಟು ಬಿಕ್ಕಿ ಬೆಳ್ಕೊಂಡು ತಿನ್ನೋಗ್ರಿ, ಕಮ್ಮ ಏನೋ ಒಪ್ಪತೈತಿ ಅದ ನಿಮಗ.
ಹಾ ಹಾ, ನಮಗೂ ಇಲ್ಲೇ ಸಂಶಯ ಬಂದು ಕೇಳಿದೀವಿ ಅದಕ್ಕೆ.
ತಮ್ಮ, ಮತ್ ಏನು ಪರಮಾತ್ಮ ದೊಡ್ಡ ಒಂದಿಲ್ಲ.
ಹೌದು. ಹೌದು.
3 ವರ್ಷ ಸುತ್ತವರದ ಜಗ ಸುತ್ತವರದ ಬಿಕ್ಕಿ ಬೇಡ್ತಿದ್ದ ನಿನ್ನ ಪರಮಾತ್ಮ.
ಹೌದು ಹೌದ್ರಲ್ಲ.
ಗಂಡ ದೇವರಿಗೆ ಅನ್ನ ಹಾಕಿ ಅವನು ಹೊಟ್ಟೆ ತುಂಬಿಸೋಳು ತಾಕತ್ತಾಗ್ಲಿಲ್ಲ.
ಏ, ಯಾರಿಗೆ ಇಲ್ಲ ರೀ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಯಾವಾಗ ಬರೇ ಒಂದು ಹಿಡಿ ಅನ್ನ ನೀಡ್ಯಾವ ನೋಡ, ನಿಮ್ಮ ಅಪ್ಪನ ಹೊಟ್ಟೆ ತುಂಬಿತ್ತು.
ಹಾ ಹಾ. ಹಾ.
ಜಡಿ ಬಡದ ನೆಲಗಿ ಜನ ಹೊಟ್ಟೆ ತುಂಬ ಅನ್ನ ಉಂಡ ಜಟಿ ಜಟ ಜಾಡಿಸಿ ಹೊರಗೆ ಬಂದ.
ಹೌದು. ಹಾ ಹಾ, ತಿಳ್ಕೊರಿ.
ಯಾಕ ನಿಮ್ಮ ಗಂಡ ದೇವ್ರಿಗೆ ಯಾಕಾಗ್ಲಿಲ್ಲ?
ಯಾಕ? ಯಾಕಾಗ್ಲಿಲ್ಲ?
ಮತ್ ಈ ಮಲ್ಲಯ್ಯನ ಸುದ್ದಿ ಹೇಳ್ತೀಯ?
ಮಲ್ಲಯ್ಯ.
ಮಲ್ಲಯ್ಯಾದ್ರೂ ಇಬ್ರು ಹೆಂಡ್ರ ಕಾಟ ಬೆನ್ನ ಹತ್ತಿದಕ್ಕ ಗುಡ್ಡು ಗುಡ್ಡು ತಿರುಗ್ಯಾ ನೀವ.
ಹಾ ಹಾ, ಹೆಂಗತ್ತಾರವ?
ಅಂತ ಮಲ್ಲಯ್ಯ ಇಬ್ರು ಹೆಂಡ್ರ ಬೆನ್ನ ಹತ್ಯಾರ.
ಬೆನ್ನ ಹತ್ತಿದಾಗ ಏನತ್ತಾರ?
ಅದಕ್ಕೆ ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ್ಕ ಎದ್ದ ಹೋದೇನೋ ಮಲ್ಲಯ್ಯ, ಗುಡ್ಡು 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 ತಿರುಗಿದ್ಯೋ ನನ್ನ ಗುಡ್ಡ.
ಏನತ್ರಿ? ಇವ್ರು ಪಕ್ಕ ಎದ್ದ ಹೋಗ. ಹೌದೌದು. ಒಟ್ಟ ಇವನ್ ಬಿಡಿಬ್ಯಾಡ್ರಿ, ನೆಗ್ಗ ತೆಗಿರಿ ಇವ್ರನ್ನ.
ತಮ್ಮ, ಇಲ್ಲಿ ಆದ್ರೂ ಕಮ್ಮಿ ಆದಿ.
ಹಾ. ಹೌದ್ರಿ.
ಶರೀರ ಒಳಗ 4 ಭಾಗ ಆಗೈತೆ ಅಂದಿ.
ಹೆಂಗ್ರಿವ?
ಸ್ಥೂಲ, ಕಾರಣ, ಮಹಾಕಾರಣ ಇವ ಶರೀರ ಒಳಗ ಆಗೈತೆ ಅಂದಿ.
ಹಾ. ಒಂದ್ ನಾಲ್ಕು ಹೇಳ್ತಾರಲ್ಲ.
ಸ್ಥೂಲ ಯಾವ್ದ, ಕಾರಣ ಯಾವ್ದ, ಮಹಾಕಾರಣ ಯಾವ್ದ, ಸೂಕ್ಷ್ಮ ಯಾವ್ದ?
ಹಾ ಹಾ ಹಾ.
ತಮ್ಮ, ಸೂಕ್ಷ್ಮ ಅಂದ್ರೆ ಯಾವ್ದ? ಹಿರಿಯರು ಒಂದು ಮಾತು ಹೇಳ್ತಾರ.
ಏನತ್ರಿವ?
ತಮ್ಮ, ಬಹಳ ಸೂಕ್ಷ್ಮ ವಿಚಾರ ಮಾಡು.
ಹೆಂಗ್ರಿವ?
ವಿಚಾರ ಮಾಡೋದು ಎಲ್ಲಿದ್ ಬರ್ತೈತಿ?
ವಿಚಾರ ಮಾಡ್ತಕ್ಕಂತ.
ಕುತ್ತಿಗೆ ಹಿಡ್ಕೊಂಡ ತಲಿ ತಕ, ಇದು ಇಲ್ಲಿ ಹಿಡ್ಕೊಂಡು ಇಲ್ಲಿ ತಕ, ಇದು ಸೂಕ್ಷ್ಮ ಆಯ್ತು.
ಹಾ ಹಾ, ಮ್ಯಾಲಿಂದ. ಇದು ಸೂಕ್ಷ್ಮ ಆತ.
ಮೆದುಳು ವಿಚಾರ ಮಾಡ್ತತಿ, ಇದು ಸೂಕ್ಷ್ಮ ಆಯ್ತು.
ಹೌದ್ರಲ್ಲ.
ಇನ್ನ ಕಾರಣ, ಎದಿ ಹಾಲು ಕುಡದ ಮಗು ಜನ್ಮ ಮಧು ಏನ್ ಮಾಡ್ತತಿ?
ಹಾ. ಹಾ.
ಭೂಮಿ ತಲೆ ಮ್ಯಾಗ ಬದುಕುತ್ತದ.
ಬೆಳವಣಿಗೆ ಆಗ್ತೈತಿ.
84 ಲಕ್ಷ ಜೀವರಾಶಿ ಎಲ್ಲ ಎದಿ ಹಾಲು ಕುಡದ ಜೋಪಾನ ಆಗ್ತತಿ.
ಹೌದ್ ಹೌದ್ರಲ್ಲ.
ಯಾವ್ದ್ರ ಕಾರಣದಿಂದ?
ಹಾ.
ಎದಿ ಹಾಲು ಕಾರಣದಿಂದ.
ಹೌದ್ ಹೌದ್ರಿ.
ಇಟ್ಟು ಹಿಡ್ಕೊಂಡಿಟ್ಟು ಇದು ಕಾರಣ ಆತು.
ಕಾರಣ ಆತ್ರಿ.
ಇನ್ನು ಮಹಾಕಾರಣ ಯಾವ?
ಹಾ.
ಮಹಾ ಅಂದ್ರ ದೊಡ್ಡದ.
ದ್ವಾರದ.
ಈ ಕಾರಣದಿಂದ ಹೊಟ್ಟೆ ತುಂಬ್ಕೋತು.
ಹೌದ ಹೌದ ಹುಲಿ.
ಇನ್ನು ಮಹಾಕಾರಣ ಅಂದ್ರ ಇಟ್ಟು ಹಿಡ್ಕೊಂಡಿಟ್ಟ ಇಲ್ಲಿದಿಂದ ಜನ್ಮ ತಾಳ್ತತಿ ಕೂಸ.
ಹೌದು. ಹೌದು ಹೌದು, ಜನನೇಂದ್ರಿಯ ಅಂತಕ್ಕಂಥದ್ದು ಮಹಾಕಾರಣ.
ಜನನೇಂದ್ರಿಯ ಅಂದ್ರ ಮಹಾಕಾರಣ ಅಂದ್ರೆ ಹೆಂಗ?
ಯಾವ್ದು ದ್ವಾರದಿರ್ಲಿ ಸಣ್ಣದಿರ್ಲಿ.
ಸಾವಕಾಸ ಕುದುರೆ ಕಟ್ಟ ಜರ.
ಹಂಗತ್ತೀರಿ?
ನೀನು ಕುದುರೆ ಬಿಟ್ಟಿ ಅಂದ್ರ ನಮ್ಮ ಬಾಯಾಗಿನ ನುಡಿ ಹಾರ್ಲತ್ತೇವು.
ಹೌದ್ ಹೌದು.
ತಮ್ಮ, ಸೊಂಟ ಹಿಡ್ಕೊಂಡ ಮೊಳಕಾಲ ತಕ. ಇದು ಮಹಾಕಾರಣ.
ಮಹಾಕಾರಣ.
ಜಗತ್ತ ಹುಟ್ಟಬೇಕಾದ್ರ ಈ ಯವನಿದಿಂದನ ಕಡ್ಯಾಕಾಗ್ತತಿ, ಕೂಟ ಅನ್ನುವಂತ ಯವನಿದಿಂದ ಕಡ್ಯಾಕಾಗ್ತದ.
ಹೌದ್ ಹೌದ್ರಲ್ಲ.
ಮಹಾಕಾರಣ.
ಹೌದ್.
ಇನ್ನ ಸ್ಥೂಲ.
ಸ್ಥೂಲ.
ಇದನ್ನೆಲ್ಲ ಹೊತ್ತುಕೊಂಡು ನಿಂತೈತಿ ಅನ್ನುವಂತ ಈ ಮೊಳಕಾಲ ಹಿಡ್ಕೊಂಡು ಕಾಲ ತಕ ಸ್ಥೂಲ.
ಜಡವಾದ ವಸ್ತು.
ಹಿಡ್ಕೊಂಡು ನಿಂದ್ರಲಾಕ ಸ್ಥೂಲ ಬೇಕಾಗೈತಿ ನೋಡು.
ಹೌದ್.
ಮೊಳಕಾಲ ಹಿಡ್ಕೊಂಡು ತೆಳಗಿನ ಪಾದ ತಕ ಸ್ಥೂಲ.
ಹ್ಯಾಂಗ್ರು?
ಸೂಕ್ಷ್ಮ, ಕಾರಣ, ಮಹಾಕಾರಣ, ಸ್ಥೂಲ.
ಹ್ಯಾಂಗ್ರಿ?
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಎಲ್ಲಿದ್ ಎಲ್ಲಿ ಮಾಡ್ತಿರು?
ಮತ್ತ ಒಂದ್ ಮಾತು ಹೇಳ್ಯಾರಿ. ಅವ್ರಿಗೆ ನಾಚಿಕೆ ಬರುವತ್ತ ಎಲ್ಲಿ ಮಾತಾಡ್ರಿ, ಎಲ್ಲಿ ಹೋಗ್ತತಿ ಮಾತನ್ನೋದು.
ಅವ್ರ ಏನ್ ಮಾಡ್ತಾರ?
ಏ, ಎಲ್ಲಾರು ಸಾಧು ಆಗಂಗಿಲ್ಲತ್ರಿ.
ಹ್ಞೂ ಹ್ಞೂ ಇದನ್ನೊಂದ್ ತೆಗ್ದ.
ಅದಕ್ಕೊಂದು ಮಾತು ಹೇಳ್ಯಾರ.
ಹೆಂಗ್ರಿವ?
ಹೊಂಗ ಯಾವದನ್ನಲಿ, ಲಿಂಗ ಯಾವದನ್ನಲಿ, ಹೊಂಗ ಯಾವದನ್ನಲಿ, ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲೇ? ಆ, ಹೊಂಗ ಯಾವದನ್ನಲಿ, ಲಿಂಗ ಯಾವದನ್ನಲಿ. ಇನ್ನೊಂದು ಮಾತು ಹೇಳ್ಯಾರ, ಜರ ತಡೀರಿ.
ಏನ್ರಿವ?
ಸಾಧು ಯಾರಿಗನ್ನಲಿ, ಚೋದು ಯಾರಿಗನ್ನಲಿ, ಸಾಧು ಚೋದು ಎರಡು ನಡುವೆ ಹಿಸಡೆ ಯಾರಿಗನ್ನಲಿ.
ಇಲ್ಲಿ ಕೂತಾನ್ರಲ್ಲ.
ಸೋಮ ಬೇಕತ್ ಬಿಡಲ್ಲ, ಎಟ್ಟು ನಡೆಸ್ಯದೇವು ನನ್ನ ಕಾಲಾಗಿನ ಕೀಡಿ.
ಒಟ್ಟ ಬಿಡ್ಬೇಡ್ರಿ ಅಂದ.
ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನ ಮುಂದೆ ಕೂಸಾಗಿ ಆಡಿ, ನನ್ನ ಎದಿ ಹಾಲು ಕುಡಿಸಿ ಜ್ವಾಪಾನ ಜತನ ಮಾಡಿ, ತೋಟ್ಲ ಒಳಗ್ ಹಾಕಿ ಜೋಗಳ ಆಡಿ ಹೆಸರಿಟ್ಟಕಿ ನನ್ನ.
ಹೌದ್. ಹೌದ್ ಹೌದ್ರಲ್ಲ.
ಅದಕ್ಕ ಹೇಳ್ತ ನೋಡ್, ನೀ ನನ್ನ ಕಾಲಾಗಿನ ಕರ್ರ ಅಂತ ಹೇಳಿ.
ಹೌದ್.
ಇವನ ಸಾಲಿ ಬ್ಯಾರೆ ರೀ.
ಇವ್ರದ್ದು ಅಂತ ಆದ್ರಿ?
ಇವ್ರ ಸಾಲಿ ಎಂತದ?
ಎಂತ ಸಾಲ್ರಿವ?
ಇವನಂತವನು ಮತ್ತ ಹಿಂದ ಒಂದು ಸೂರು ಬಾರಿಸ್ತದಲ್ಲ.